ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈಗ ಜಸ್ಟ್ ಗಂಜಿ ಕುಡ್ದೇವಿ. ಸೊ ಈಗ ತಿಂಡಿ ಒಂದು ಏನಂತ ಹೇಳಿದ್ರೆ, ಇವತ್ತು ಲೇಟಾಗಿ ಎದ್ಬಿಟ್ಟೆ. 2 ದಿನ ಈ ಸ್ಯಾಟರ್ಡೆ ಸಂಡೇ ಬಂದುಬಿಡ್ತೈತಲ್ಲ, ಹಾಗಾಗಿ ಲೇಟಾಗಿ ಏಳೋದು, ಲೇಟಾಗಿ ಮಲ್ಗೋದು ಮಾಡ್ತಾ ಇರ್ತೀವಿ. ಹಾಗಾಗಿ ಮಂಡೇ ಒಂದು ದಿನ ಒಂದು ಸ್ವಲ್ಪ ಲೇಟಾಗಿಯೇ ಎದ್ಬಿಡ್ತೀವಿ. ಹಾಗಾಗಿ ಏನು ಮಾಡಿದೆ ಅಂತ ಹೇಳಿದ್ರೆ, ನಿನ್ನೆನೂ ಅಡುಗೆ ಮನೆ ಕ್ಲೀನ್ ಮಾಡಿನೂ ಸುಸ್ತಾಗ್ಬಿಟ್ಟಿತ್ತು. ಸೊ ಹಿಂದಿನ ಬ್ಲಾಗ್ನಾಗ ನೋಡಿರ್ತೀರಿ ಅಡುಗೆ ಮನೆ. ಅದು ಆ್ಯಕ್ಚುಲಿ ಏನು ನನಗೆ ಸುಸ್ತು ಅಂತ ಅನ್ನಿಸ್ಲೇ ಇಲ್ಲ. ಆ್ಯಕ್ಚುಲಿ ರಾಜುನು ನನ್ನ ಜೊತೆಗೆ ಕ್ಲೀನ್ ಮಾಡೋ ಮುಂದೆ ಹೆಲ್ಪ್ ಮಾಡಿದ್ರಲ್ಲ. ಯಾವಾಗಲೂ ಅಡುಗೆ ಮನೆ ಕ್ಲೀನ್ ಮಾಡೋ ಮುಂದೆ ಭಯಂಕರ ಸುಸ್ತಾಗ್ಬಿಡೋದು. ಬಟ್ ಈ ಸಲ ಏನು ಅಷ್ಟು ಸುಸ್ತು ಅಂತ ಅನ್ನಿಸ್ಲಿಲ್ಲ. ಅವರ ತಿಕ್ಕದು ಎಲ್ಲ ಅವರ ಜಾಸ್ತಿ ಮಾಡಿಬಿಟ್ರಲ್ಲ, ಹಾಗಾಗಿ ನನಗೆ ಸುಸ್ತು ಅಂತ ಅನ್ನಿಸ್ಲಿಲ್ಲ. ಬಟ್ ಅದೇನೋ ಆದ್ರೂ ಒಂದು ಸ್ವಲ್ಪ ಟಯರ್ಡ್ನೆಸ್ ಇರುತ್ತಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಇತ್ತು. ಅದಕ್ಕೆ ಲೇಟಾಗಿ ಎದ್ದೇನಿ. ಈಗ ಏನಂತ ಹೇಳಿದರೆ, ಕಾಯಿ ಚಟ್ನಿ ಮಾಡಿ ರವೆ ದೋಸೆ, ಚಿರೋಟಿ ರವೆ ಬರುತ್ತಲ್ಲ, ಸೊ ಆ ಚಿರೋಟಿ ರವೆದು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಈಗ ದೋಸೆಗೆ ರೆಡಿ ಮಾಡ್ಕೋಬೇಕು. ಗಂಜಿ ಕುಡಿದ್ವಿ. ಸೊ ರಾಜು ಈಗ ಸ್ನಾನಕ್ಕೆ ಹೋಗಿದ್ದಾರೆ. ಹಾಗಾಗಿ ಬೇಗ ಬೇಗ ದೋಸೆಗೆ ರೆಡಿ ಮಾಡ್ಕೊಂಡು ದೋಸೆ ಮಾಡಿಕೊಟ್ಟು ಕಳಿಸ್ಬಿಟ್ರೆ ಅವ್ರಿಗೆ ಆಮೇಲೆ ನಾನು ಆರಾಮ್ ಮಾಡಿಕೊಂಡು ಸೊ ಮುಂದಿನ ಕೆಲಸ ಬೇಕಾದ್ರೆ ಮಾಡ್ಕೋಬೋದು. ಸೊ ಹಾಗಾಗಿ ಬರ್ರಿ ಈಗ ದೋಸೆಗೆ ಹೆಂಗೆ ರೆಡಿ ಮಾಡ್ಕೊತೀನಿ ಏನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿರಿ, ರವೆನ ಒಂದು ಸ್ವಲ್ಪ ಮೊಸರು ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ರವೆ ಏನು ಚಿರೋಟಿ ರವೆ ಇರುತ್ತಲ್ಲ ಅದನ್ನ ಹಾಕಿ ಸ್ವಲ್ಪ ನೀರಂಗೆ ನೀರು ದೋಸೆ ಮೆಥಡ್ ಒಳಗೆ, ನೀರು ದೋಸೆಗೆ ನಾವು ಯಾವ ಇದ್ರೊಳಗೆ ಕಲ್ಸ್ಕೊಂತೇವೆ ಅದೇ ಥರನ ಕಲ್ಸ್ಕೊಂಡೆ ನೋಡಿರಿ. ಸ್ವಲ್ಪ ಒಂದು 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 ಅರ್ಧ ಕ್ಯಾರೆಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ. ಸೊ ಇದನ್ನೇನಂದ್ರೆ ಮೊಸರು ಹಾಕಿ ಒಂದು ಇನ್ಸ್ಟೆಂಟ್ ಥರನೇ ಮಾಡ್ಕೋಬೋದು. ಬಟ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಏನು ಮಾಡಿದೆ, ಒಂದು 10 ನಿಮಿಷ ಕಲಸಿಟ್ಟಿದ್ದೆ. ಸೊ ಈಗ ದೋಸೆ ಹಾಕಬೇಕು ನೋಡಿರಿ, ಈ ಥರ ಈ ಲೆವೆಲ್ಲಿಗೆ ಚಟ್ನಿನೂ ರೆಡಿ ಮಾಡಿದೆ.
ಕಲಸಿಟ್ಕೋಬೇಕು. ಕಲಸಿಟ್ಟು
ಸೊ ಇನ್ನೇನು ದೋಸೆ ಒಂದು ಹಾಕಬೇಕಷ್ಟೆ. ಹಾಗಾಗಿ ಸೊ ನೋಡಿರಿ, ಇಲ್ಲೀಗ ಚಟ್ನಿ ರೆಡಿ ಆಯ್ತು. ದೋಸೆ ಒಂದು ಹಾಕಬೇಕು. ಹಣ್ಣಿನ ಹಣ್ಣು ಒಂದು ಬಂದಾನ, ಹಣ್ಣು ತೊಗೊಂಡು ಬಂದು ಆಮೇಲೆ ದೋಸೆ ಹಾಕ್ತೀನಿ. ಸೊ ನೋಡಿರಿ, ಈಗ ಹಂಚು ಕಾದಿದೆ, ದೋಸೆ ಹಾಕ್ತೀನಿ ಈಗ. ಸೊ ಈ ಲೆವೆಲಿಗೆ ಇಷ್ಟು.
ಇನ್ನೊಂದು ಸ್ವಲ್ಪ ನೀರು ಮಾಡಿಬಿಟ್ರೆ ತಿಕ್ಕೋ ಅವಶ್ಯಕತೆಯೇ ಇರಲ್ಲ, ಆರಾಮ್ ದೋಸೆ ರೆಡಿ ಆಗುತ್ತೆ. ನೋಡ್ರಿ ಹೆಂಗಾಗೈತಿ ದೋಸೆ, ರವೆ ದೋಸೆ ಇನ್ಸ್ಟೆಂಟ್. ಬೇಗನೆ ಏನಾದರೂ ಐಡಿಯಾ ಬರಲಿಲ್ಲ, ಏನಾದರೂ ನಾವು ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂದರೆ ಇದು ಬೆಸ್ಟ್ ಆಗಿರುತ್ತೆ ಈ ದೋಸೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಫೈನಲಿ ರೆಡಿ ಆಯಿತು.
ಫೈನಲಿ ದೋಸೆ ರೆಡಿ ಆಯಿತು. ಸೊ ನಾ ದೋಸೆ ರಾಜು ಹಾಕ್ಕೊಡ್ಬೇಕು ಅನ್ನಲ್ಲ, ಆ ಟೈಮಲ್ಲಿ ನಂಗೆ ಅರ್ಜೆಂಟ್ ಆಯಿತು.
ಸೊ ಬರ್ರಿ ಈಗ ತಿನ್ನೋಣ.
ಹಂಗಾಗಿ ಅವನಿಗೆ ಹಾಕ್ಕೊಡೋ ಮುಂದೆ ನಾ ವಿಡಿಯೋ ತೊಗೊಳ್ಳಿಲ್ಲ, ನಾ ತಿನ್ನೋ ಮುಂದೆ ವಿಡಿಯೋ ಮಾಡ್ಕೊಂಡೆ ನೋಡ್ರಿ.
ಸೊ ಇನ್ನೊಂದು ಹಾಕಿದೆ ನೋಡ್ರಿ, ಇದು ಮಸ್ತ್ ಬಂದೈತೆ ನೋಡ್ರಿ
ಫೈನಲಿ ದೋಸೆ ಅಂದರೆ ಒಂದು ಸ್ವಲ್ಪ ಇದ್ರ ಜೊತೆ ಚಪಾತಿ ಹಿಟ್ಟು ಇಲ್ಲ ಯಾವುದಾದ್ರೂ ಬೇರೆ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿ ರೋಸ್ಟಾಗಿ ಬರ್ತಿತ್ತು.
ದೋಸೆ.
ಬಟ್ ಫ್ಲೇವರ್ ಮಾತ್ರ ಸಖತ್ತಾಗಿತ್ತು ನೋಡ್ರಿ. ಅದೇ ಹಣ್ಣು ತರಬೇಕು ಅಂತ ಹೇಳಿದ್ನಲ್ಲ, ಸೊ ತೊಗೊಬಂದೆ. ತೊಗೊಂಬಂದು ರಾಜುಗೂ ಸಹ ಒಂದು ಬಾಕ್ಸಿಗೆ ಕಲ್ಲಂಗಡಿ ಹಣ್ಣು ಹಾಕಿ ಕಳಿಸಿದೆ. ಸಖತ್ತಾಗಿತ್ತು ಕಲರು, ಟೇಸ್ಟೂ ಅಷ್ಟೇ ಅಲ್ಟಿಮೇಟ್ ಆಗಿತ್ತು ನೋಡಿರಿ. ಜೊತೆಗೆ ದ್ರಾಕ್ಷಿ ಹಣ್ಣು ಮತ್ತು ಮಸ್ಕ್ ಮಿಲನ್ನು ಎರಡು ತೊಗೊಂಬಂದೆ. ಸೊ ನಮ್ಮ ತರಕಾರಿ ಹಣ್ಣು ಬಂದ ಅಂದ್ರೆ ನಮ್ಮ ಮನೆಗೆ ಹಣ್ಣು ತರಕಾರಿ ಎಲ್ಲ ಮಸ್ತ್ ಇರ್ತದೆ ನೋಡಿರಿ. ಹಾಗಾಗಿ ಅದಾದಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಈ ಹುರುಳಿಕಾಳು ಇವು, ಹಾಂ ಹುರುಳಿಕಾಳಲ್ರಿ ಇವು, ಹುರುಳಿಕಾಳನ್ನ ಮೊಳಕೆ ಹೊಡೆಸಿದ್ದೆ. ಸೊ ನಿನ್ನೆನೇ ಮಾಡ್ಬೇಕಂತ ಹೇಳಿದೆ, ಹಾಗಾಗಿ ನಿನ್ನೆ ಆಗಲಿಲ್ಲ. ಅದಕ್ಕೆ ಇವತ್ತು ಒಂದೆರಡು ವಿಶಿಲ್ ಹೊಡೆಸ್ಕೊಂಡು ಆ ನೀರು ತೆಗೆದು ಅದ್ರ ಕಟ್ಟಿಂದ ಸಾಂಬಾರು ಮಾಡಿದ್ರೆ ಆತು ಅಂಥೇಳಿ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡೆ ನೋಡಿರಿ. ಸೊ ರೆಸಿಪಿ ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ಕೊಂಡಿಲ್ಲ, ಸುಮಾರು ಸಲ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ಜಸ್ಟ್ ಹಾಗೆ ಮಾಡೋದು ವಿಡಿಯೋ ಅಷ್ಟೇ ತೊಗೊಂಡೀನಿ, ರೆಸಿಪಿ ಎಲ್ಲ ಏನು ಆ್ಯಡ್ ಮಾಡಿಲ್ಲ. ಅದಾದಮೇಲೆ ಹುರುಳಿಕಾಳು ಬೇಯಿಸಿದ್ದನ್ನು ಒಂದು ರೌಂಡ್ ಅದನ್ನು ಮುದ್ದೆ ಜೊತೆಗೆ ಪಲ್ಯ ರುಚಿ ಅಂತ ಅನಿಸ್ತದೆ ಸೈಡಿಗೆ. ಇದು ನೀರು ಥರ ಸಾಂಬಾರು ಮುದ್ದೆ ಎದ್ಕೊಂಡು ಮುದ್ದೆ ತಿನ್ನೋ ಟೈಮಲ್ಲಿ ಒಂದೆರಡು ತುತ್ತು, ಒಂದು ತುತ್ತಿಗೆ ಒಂದೊಂದು ತುತ್ತಿಗೆ ಕಾಳು ಇಟ್ಕೊಂಡ್ರೆ ಬಾಯಾಗ ರುಚಿ ಅಂತ ಅನಿಸ್ತತಿ. ಹಾಗಾಗಿ ಹುರುಳಿ ಕಾಳು ಹೌದಿಲ್ಲ ರೀ ಇವು ಯಾವ ಕಾಳು ಅಂತಲೂ ಗೊತ್ತಾಗ್ವಲ್ದು ನನಗಿದು. ಹುರುಳಿಕಾಳು, ಹುರುಳಿಕಾಳು. ಆಮೇಲೆ ಹುರುಳಿಕಾಳಿನ ಪಲ್ಯ ರೆಡಿ ಮಾಡ್ಕೊಂಡೆ ನೋಡಿರಿ. ಪಲ್ಯ ರೆಡಿ ಮಾಡ್ಕೊಂಡು ಸಾಂಬಾರಿಗೆ ಮಸಾಲೆ ರುಬ್ಬಾಕಂಥೇಳಿ ಅದೇ ಟೊಮ್ಯಾಟೊ, ಈರುಳ್ಳಿ, ಕೊಬ್ಬರಿ, ಮತ್ತು ಕೊತ್ತಂಬರಿ ಸೊಪ್ಪು, ಮಸಾಲೆ ಎಲ್ಲ ಹಾಕ್ಕೊಂಡು, ಬೆಳ್ಳುಳ್ಳಿ, ಒಂಚೂರು ಅರ್ಶಿನ ಪುಡಿ, ಖಾರದ ಪುಡಿ, ಮಸಾಲೆ ಪುಡಿ ಎಲ್ಲ ಹಾಕ್ಕೊಂಡು ರುಬ್ಬಿಕೊಂಡು ಅದಾದಮೇಲೆ ಒಗ್ಗರಣೆ ಕೊಟ್ಟು ಮಸಾಲೆ ಮತ್ತು ಅದು ಬೇಳೆ ಏನು ಕಾಳು ಬೇಯಿಸಿದ ನೀರಿತ್ತಲ್ಲ ಅದನ್ನು ಎರಡೂ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋಕೆ ಬಿಡುತ್ತೇನೆ ರೀ. ಫಸ್ಟ್ ಒಂದು ಸ್ವಲ್ಪ ಹೊತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಅದಾದಮೇಲೆ ಬೇಕಂತ ಹೇಳಿದರೆ ಎಲ್ಲ ಮಸಾಲೆ ಹಾಕ್ಕೊಂಡ್ರೆ ರುಬ್ಬಿರ್ತೀನಿ. ಬೇಕಂತ ಹೇಳಿದರೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಬೆಲ್ಲ ಒಂದು ಆ್ಯಡ್ ಮಾಡಿರೋದಿಲ್ಲಲ್ಲ, ಆಮೇಲೆ ಬೆಲ್ಲ ಒಂಚೂರು ಉಪ್ಪು ಆ್ಯಡ್ ಮಾಡ್ತೀನಿ. ಅದಾದಮೇಲೆ ನೋಡಿರಿ ಮುದ್ದಿನೂ ರೆಡಿ ಆತು. ಸೊ ಮಸ್ತ್ ಊಟ ಆತು ನೋಡಿರಿ, ಬರ್ರಿ ಎಲ್ಲರೂ ಊಟ ಮಾಡೋಣ. ಸೊ ಊಟ ಗೀಟ ಎಲ್ಲ ಮಾಡಿ 4 ಗಂಟೆ ಹಂಗೆ ನಾನು ಕಲ್ಲಂಗಡಿ ಹಣ್ಣು ಅವ್ರಿಗೆ ಕೊಟ್ಟು ಕಳಿಸಿದ್ನಲ್ಲ, ನಾನೊಂದು ಸ್ವಲ್ಪ ಒಂದು 4 ಗಂಟೆ ಹಂಗೆ ಕಲ್ಲಂಗಡಿ ಹಣ್ಣು ತಿಂದೆ ನೋಡಿರಿ. ಸೊ ನಮ್ಮ ಮನೆ ಒಳಗನ ಸನ್ಸೆಟ್ ಬರ್ತೈತಿ ನೋಡಿರಿ, ನಾವು ಎಲ್ಲಿ ಹೋಗೋ ಅವಶ್ಯಕತೆನಿಲ್ಲ, ಅಷ್ಟು ಚಂದ ಸನ್ಸೆಟ್ ಕಾಣ್ತೈತಿ. ಇನ್ನು ಮ್ಯಾಲೆ ಹೋಗ್ಬಿಟ್ರೆ ಅಂತರೂ ಎಲ್ಲೋ ಹೋಗೇವಿ ಅನ್ನೋ ಫೀಲಲ್ಲಿ ಇರ್ತೇವೆ ನಾವು. ನಮ್ಮ ಮನೆ ಒಳಗನ ಎಷ್ಟು ಚಂದ ಕಾಣತೈತಿ. ಯುಗಾದಿಗೆ ಅದು ಜಾಗನ ಪತಾನ ಚೇಂಜ್ ಮಾಡ್ತೈತಿ ಅಂತ ಅನ್ಕೊತೀನಿ. ಈ ಕಡೆ ಬಿಲ್ಡಿಂಗಿನ ಮೇಲೆ ಇರ್ತಿತ್ತು, ಸೊ ಈಗ ಈ ಕಡೆ ಬಿಲ್ಡಿಂಗಿಗೆ ಬಂದೈತಿ. ಬರ್ತಾ ಬರ್ತಾ ಈ ಪಿಂಕ್ ಕಲರ್ ಬಿಲ್ಡಿಂಗ್ ಕಾಣಿಸ್ತೈತಲ್ಲ, ಅಲ್ಲಿಗೆ ಬರ್ತೈತಿ. ಒಂಥರ ಚೆನ್ನಾಗೈತಿ, ಮನೆಯಿಂದಾನೇ ನೋಡ್ಬೋದು ಸನ್ಸೆಟ್ನು. ಸೊ ಹಂಗಾಗಿ ಹಿಂಗಿತ್ತು ನೋಡ್ರಿ ಈ ವ್ಲಾಗು. ಈ ವ್ಲಾಗ್ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸುಮಾರು ಜನ ವಿಡಿಯೋ ನೋಡ್ತಿದ್ದಾರೆ, ಬಟ್ ಲೈಕ್ ಮಾಡೋಕ್ಕೆ ಯಾಕೋ ಹಿಂದೇಟ ಹಾಕ್ತಾ ಇದ್ದಾರೆ. ಸೊ ನಿಮ್ದೊಂದು ಲೈಕಿಂದ ನಂಗೊಂದು ಖುಷಿ ಸಿಗುತ್ತೆ ಅನ್ನೋದಷ್ಟೇ.
ನೋಡಿ ಫ್ರೆಂಡ್ಸ್, ನಾವಿವತ್ತು ರೆಡಿ ಪಾಪ್ಕಾರ್ನ್ ಮಾಡ್ತಾ ಇದ್ದೀವಿ.
ಪಾಪ್ಕಾರ್ನ್ ರೆಡಿ ಪಾಪ್ಕಾರ್ನ್ ಅಲ್ಲ, ರೆಡಿ ಫಾರ್ ಈಟ್. ಇದು PVR ಅಂತೇನು?
PVR ನೋಡೋ ಕೊಡ್ತಾರಲ್ಲ, ಹಾಂ, ಆ ಫ್ಲೇವರ್ನಾಗ ಇರ್ತತನ.
PVR ಅಂತ ಬರ್ತಾರೆ ನೋಡಿ.
ಗಮ್ ಅನ್ನಂಗೆ ನೋಡ್ರಿ ಇವತ್ತು.
ಅಯ್ಯಬ್ಬಾ, ಸ್ಮೆಲ್ ಐತೆ ಬಾಬಾ.
ಯಾವಾಗಲೂ ಹಂಗೆ ಮಾಮೂಲಿ ಪಾಪ್ಕಾರ್ನ್ದು ಮಾಡ್ಕೊಂತಿದ್ವಿ. ಈಗ ಇದು ಏನೋ ಏನೋ ಒಂಥರ ನೋಡೋಣ, ಏನೋ ಹೆಂಗೈತಿ ಏನಂತ ಹೇಳಿ.
ಅಯ್ಯೋ, ನಾವಲ್ಲೇ ಪೋ, ನಾವಲ್ಲೇ ತಿನ್ನಲ್ಲ ನಾನು.
ನೋಡೋಣ ತಡಿ ಹೆಂಗೆ ಆಕತಿ ಅಂತ. ಹಿಂಗೆ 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 ಮಾಡ್ಬೇಕ ಅದನ್ನು. ಏನೇನು ಹಾಕ್ಯಾನ ಅದ್ರಾಗ?
ಬಟರ್, ಮಸಾಲ ಗಿಸಾಲ ಪೌಡ್ರ್ ಹಾಕ್ಯಾರ.
ಒಂಥರ ಸ್ಮೆಲ್,
ಹಾಕ್ಬಿಟ್ಟು
ಅರ್ಶಿನ ಸ್ಮೆಲ್ ಬರಾಕತ್ತಿ ಈಗ ಒಂದು ಸ್ವಲ್ಪ ಅಲ್ಲ.
ಹಾಕ್ಬಿಟ್ಟು ಹಿಂಗೆ ಮುಚ್ಚಬೇಕು.
ಮುಚ್ಚಿಬಿಡ್ಬೇಕು. ಲೋ ಫ್ಲೇಮ್.
ಹಾಕ್ಬಿಟ್ಟು ಹಿಂಗೆ ಲೋ ಫ್ಲೇಮಲ್ಲಿ ಇಡಬೇಕು.
ಇಟ್ಟರೆ ಅದು ತಾನಾಗೆ ಹೇಳ್ತಾವ. ಸ್ವಲ್ಪ ಇದು ಅದು ನೋಡಲ್ಲ ಅಲ್ಲ,
ಹಿಂಗೆ ಮಾಡಿಬಿಟ್ಟು
ಅರ್ಶಿನ ಸ್ಮೆಲ್ ನೋಡಿ ಹೆಂಗೆ ಬರಾಕುಂತ, ಸುಡಾಕತ್ತಿರೋದಕ್ಕೆ. ನೋಡಿ ಫ್ರೆಂಡ್ಸ್ ಹೆಂಗೆ ಆಗಕ್ಕುಂತವು ಫ್ರೆಂಡ್ಸ್.
3 ಮಿನಿಟ್ಸಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ.
3 ಮಿನಿಟ್ಸ್ ಆಗೋತಲೆ.
ರೆಡಿ ಇನ್ 3 ಮಿನಿಟ್ಸ್ ಅಂದ್ರೆ ನಾವೀಗ ಆಲ್ರೆಡಿ ಟೈಮ್ ಹಚ್ಚಿ 1.5 ನಿಮಿಷ ಆಯ್ತು.
ಇನ್ಸ್ಟೆಂಟ್ ಪಾಪ್ಕಾರ್ನ್
ದೇವರಣೆ ಇನ್ 3 ಮಿನಿಟ್ಸ್ ಅಂತಲೂ ಆಗಲ್ಲ,
<laughs> 3 ಮಿನಿಟ್ಸ್ ಮ್ಯಾಲ್ನ ಆಕತಿ, 5-10 ನಿಮಿಷನ ಆಕತಿ ಮಾಮೂಲಿ ಪಾಪ್ಕಾರ್ನ್ ಥರನ. ಬಟ್ ಅದು ಫ್ಲೇವರ್ ಹೆಂಗಿರ್ತತೆ ಏನೋ ನೋಡ್ಬೇಕು ಇವತ್ತು. PVR popcorn ನೋಡಮ್ಮ.
3 ನಿಮಿಷದಲ್ಲಿ ಆಗಲ್ಲ.
ನೋಡಿ ಹಂಗೆ ಒಂದ ಒಂದ ಎರಡು ಭಾಳ.
ಒಂದ ಎದ್ದು ನೋಡ್ರಿ, ಎರಡು ಹಂಗ ಪಾಪ್ಕಾರ್ನ್ ರೆಡಿ.
ಹಾಂ, ಬಂದು ಇನ್ನೊಂದು ಬಂತು, ಇನ್ನೊಂದು ಬಂತು.
ಹಾಂ, ಮಸ್ತ್ ಮಸ್ತ್ ಸಿಡಿವಲ್ಲ ಆಗ್ಯಾವ ನೋಡಿವಲ್ಲ. ಮತ್ತೊಂದು ಎತ್ತ.
ಉಯ್.
ಹಾಂ, ಮಸ್ತ್. ಏ ಒಂದೊಂದವರೆಗೆ
ಬಂತು ಬಂತು ಬಂತು. ಉಯ್.
ಮುಚ್ಚಿ ಮುಚ್ಚಿ ಬಿಡ, ಹಾರ್ತವೆ. ಸೌಂಡ್ ನೋಡಿ, ಠಗ್ ಠಗ್.
ಓ. ಉಯ್. ಉಯ್.
ಪಾಪ್ಕಾರ್ನ್ ಹೊರಗೆ ಬರ್ಬೇಕು, ಇಲ್ಲ ಅಲ್ಲೇ ಸತ್ತು ಹೋಗು. ಸಾಕ್ ಬಿಡ ಇಡ. ಅಲ್ಲೇ
ವಾವ್.
ಮಸ್ತಾಗ್ಯಾವ ನೋಡ್ರಿ. ನೋಡಿ ಫ್ರೆಂಡ್ಸ್, ನೋಡಿ ರೆಡಿ ಆಯಿತು. ಈಗ ತಿನ್ನಕ್ಕೆ ಸರ್ವ್ ಮಾಡ್ಕೊಳ್ಳೋದು.
ಎಷ್ಟು ನಿಮಿಷ ಆಯಿತು?
ಜಾಸ್ತಿನ ಆತು ಬಿಡವ, ಒಂದು ಇದು 1.5 ನಿಮಿಷ, 2 ನಿಮಿಷ, 3, ಏ ಜಾಸ್ತಿನ ಆಗೈತೆ 5-6 ನಿಮಿಷದ ಮೇಲೆ. ಎಲ್ಲೋ 1 2 ಅಲ್ಲ,
ಇಲ್ಲ, ಎಲ್ಲ ಬಂದವು. ಇದು ಒಂದೇ ಒಂದೇ ಮಿಸ್ ಆಗಿದ್ದು.
ಅದು ಬರ್ತಿತ್ತೇನೋ, ಕೆಳಗೆ ಹೋತದ ಒಂಚೂರು.
ಇದು ಬರ್ತತೆ, ಇನ್ನೊಂದು ಚೂರು ಹಾಕ್ಬೇಕು ಅದ್ರೊಳಗೆ ಬಿಸಿ ಐತೆ.